ಇವತ್ತಿನ ವಿಡಿಯೋದಲ್ಲಿ ನಾವು ಸಂಬಾರ ಪದಾರ್ಥಗಳನ್ನ ಕನ್ನಡದಲ್ಲಿ ಹೇಗೆ ಬರೆಯೋದು ಹಾಗೆ ಇಂಗ್ಲೀಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ಅಂತ ನೋಡೋಣ. ಮೊದಲನೇದಾಗಿ ಜೀರಿಗೆ. ಇವು ನಾವು ದಿನನಿತ್ಯ ಬಳಸುವಂತಹ ಸಂಬಾರ ಪದಾರ್ಥಗಳು. ಜೀಗೆ J double E R I ರಿ ಜಿ ಇ ಗೆ ಜೀರಿಗೆ. ನೆಕ್ಸ್ಟ್ ವರ್ಡ್ ಲವಂಗ. ಲ ವ ಅನುಸ್ವಾರ ಗ. ಲವಂಗನ ಮೊಗ್ಗು ಅಂತಲೂ ಹೇಳ್ತೀವಿ. ಲ ಗೆ ಎಲ್ ಎ ವಿ ಎ ವ ಅನುಸ್ವಾರಕ್ಕೆ ಎನ್ ಸೌಂಡ್ ಬಂದಿದೆ, ಹಾಗಾಗಿ ಎನ್ ಜಿ ಎ ಗ ಲವಂಗ. ನೆಕ್ಸ್ಟ್ ಚಕ್ಕೆ. ಚ ಕೆ ಬರೆದು ಕಾವತ್ತು. ಚಕ್ಕೆ ಅಂತ ಹೇಳಿಲ್ಲ, ಚಕ್ಕೆ ಅಂತ ಹೇಳಿದ್ದೀವಿ. ನಾವು ಎಲ್ಲಿ ಒತ್ತಿ ಹೇಳ್ತೀವೋ ಅಲ್ಲಿ ಒತ್ತಕ್ಷರ ಬರೀಬೇಕು. ಸಿ ಸಿ ಎಚ್ ಎ ಚ ಕೆಗೆ ಡಬಲ್ ಕೆ ಇ ಒತ್ತಕ್ಷರ ಬರೋದ್ ಬಂದಿರೋದ್ರಿಂದ ಡಬಲ್ ಕೆನ ಬರಿಬೇಕು. ನೆಕ್ಸ್ಟ್ ಧನಿಯಾ. ಧನಿಯಾನ ಕೊತ್ತಂಬರಿ ಬೀಜ ಅಂತಲೂ ಕರೀತಾರೆ. ದಾಗೆ ಡಿ ಎ ನೀಗೆ ಎನ್ ಐ ಯ ವೈ ಎ ಧನಿಯಾ. ನೆಕ್ಸ್ಟ್ ಮೆಂತ್ಯೆ. ಮೇ ಅನುಸ್ವಾರ ತೇಗೆ ಯಾವತ್ತು. ಮೇಗೆ ಎಂ ಇ ಅನುಸ್ವಾರಕ್ಕೆ ಎನ್ ತ್ಯೆ. ಫಸ್ಟ್ ತ ಸೌಂಡ್ ಬಂದಿದೆ, ಹಾಗಾಗಿ T A. Next A sound Y E A. Next ಸಾಸಿವೆ. ಸಾ ಇಲ್ಲಿ ಸಾ ಸಾಗುಡಿಸು ಸಿ ವೆ. ಎಸ್ ಎ ಸಾ S I C V E ವೆ ಸಾಸಿವೆ. ನೆಕ್ಸ್ಟ್ ಶುಂಠಿ. ಶಾಕೊಂಬು ಶು ಅನುಸ್ವಾರ ಠಾಗುಡಿಸು ಠಿ. ಇಲ್ಲಿ ಈ ಟಿ ಅಕ್ಷರನ ಬರಿಬಾರ್ದು, ಇದೇ ಕರೆಕ್ಟಾದ ಅಕ್ಷರ. ಶೂಗೆ ಎಸ್ ಎಚ್ ಯು ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್ ಟಿ ಮಹಾಪ್ರಾಣ ಆಗಿರೋದ್ರಿಂದ ಟಿ ಎಚ್ ಐ. ನೆಕ್ಸ್ಟ್ ಬೆಳ್ಳುಳ್ಳಿ. ಬೆ ಳಾಕೊಂಬುಳು ಲಾವತ್ತು ಮತ್ತೆ ಲಿ ಲಾವತ್ತು. ಇಲ್ಲಿ ನೀವು ಗಮನಿಸಿರ್ಬೋದು, ಬೆಳ್ಳುಳ್ಳಿ ಅಂತಲೂ ಹೇಳಿಲ್ಲ, ಬೆಳ್ಳುಳ್ಳಿ ಅಂತಲೂ ಹೇಳಿಲ್ಲ, ಬೆಳ್ಳುಳ್ಳಿ. ಎರಡು ಅಕ್ಷರ ನಾವು ಒತ್ತಿ ಹೇಳಿದ್ದೀವಿ, ಹಾಗಾಗಿ ಎರಡು ಕಡೆನೂ ಕೂಡ ಎರಡು ಒತ್ತಕ್ಷರ ಕೊಡಬೇಕು.
ಬಿ ಇ ಬೆ, ಡಬಲ್ ಎಲ್ ಯು ಳು, ಡಬಲ್ ಎಲ್ ಐ ಳಿ, ಬೆಳ್ಳುಳ್ಳಿ. ನೆಕ್ಸ್ಟ್ ಗಸಗಸೆ. ಗ ಸ ಗ ಸ ಅಥವಾ ಸೆ. ಜಿ ಎ ಗ, ಎಸ್ ಎ ಸ, ಮತ್ತೆ ಜಿ ಎ ಗ, ಎಸ್ ಇ ಸೆ, ಗಸಗಸೆ. G A S A G A S E ಗಸಗಸೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಏಲಕ್ಕಿ. ಎ ಲ ಕಾಗುಡಿಸು ಕಿ ಮತ್ತು ಕಾವತ್ತು. ವೈ ಇ ಎ ಎಲ್ ಎ ಲ ಡಬಲ್ ಕೆ ಐ ಕಿ, Y E L A double K I ಏಲಕ್ಕಿ. ನೆಕ್ಸ್ಟ್ ಮೆಣಸು. ಮಾಯತ್ವ ಮೇ, ಣ ಸಾಕೊಂಬು ಸು. ಮೆಣಸು ಅಂತ ಹೇಳಿಲ್ಲ, ಮೆಣಸು ಅಂತ ಹೇಳಿದ್ವಿ. ಣ ಪ್ರೊನೌನ್ಸ್ ಮಾಡುವಾಗ ನಾಲ್ಗೆ ಮಡ್ಚಿ ಹೇಳ್ತೀವಿ, ಹಾಗಾಗಿ ಈ ಣ ಅಕ್ಷರನೇ ಬರಿಬೇಕು. ಎಂ ಇ ಮೇ, ಎನ್ ಎ ಣ, ಎಸ್ ಯು ಸು, ಮೆಣಸು. ನೆಕ್ಸ್ಟ್ ಹಿಂಗು. ಹಾಗುಡಿಸು ಹಿ, ಅನುಸ್ವಾರ ಗಾಕೊಂಬು ಗು. ಎಚ್ ಐ ಹಿ, ಅನುಸ್ವಾರ ಕೆ ಎನ್ ಜಿ ಯು ಗು, ಹಿಂಗು. ನೆಕ್ಸ್ಟ್ ಸೋಂಪು. ಸ ಓತ್ವನ್ ದೀರ್ಘ ಸೋ, ಅನುಸ್ವಾರ ಪಾಕೊಂಬು ಪು. ಎಸ್ ಓ ಸೋ, ಅನುಸ್ವಾರಕ್ಕೆ ಇಲ್ಲಿ ಮ ಸೌಂಡ್ ಬಂದಿದೆ, ಸೋಮ್. So S O M P U ಪು. ಅನುಸ್ವಾರಕ್ಕೆ ಕೆಲವೊಂದು ಪದಗಳಲ್ಲಿ ಮ ಸೌಂಡ್ ಬಂದರೆ ಕೆಲವೊಂದು ಪದಗಳಲ್ಲಿ ನ ಸೌಂಡ್ ಬರುತ್ತೆ. ಯಾಕೆ ಈ ಥರ ಡಿಫ್ರೆನ್ಸ್ ಅನ್ನೋದನ್ನ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಅದನ್ನು ನೋಡಿದ್ರೆ ನೀವು ಅರ್ಥ ಮಾಡ್ಕೋಬೋದು. ನೆಕ್ಸ್ಟ್ ಜಾಯಿಕಾಯಿ. ಜ ಇಲ್ಲಿ ಜ, ಇ ಕ ಇಲ್ಲಿ ಕ ಇ, ಜಾಯಿಕಾಯಿ. ಜೆ ಎ ಜ, ವೈ I E K A ಕ ವೈ I E, ಜಾಯಿಕಾಯಿ. ಟೀಚಿಂಗ್ ಅನ್ನೋದು ಒಂದು ಸೈಡ್ ಇರಬಾರ್ದು, ಇಂಟರ್ಯಾಕ್ಷನ್ ಇರಬೇಕು. ಸ್ಟೂಡೆಂಟ್ಸ್ಗೂ ಟೀಚರ್ಗೂ ಇಂಟರ್ಯಾಕ್ಷನ್ ಇರಬೇಕು. ಹಾಗಾಗಿ ಈ ವಿಡಿಯೋ ಬಗ್ಗೆ ನಿಮಗೆ ಏನನ್ನಿಸ್ತು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.